ಉತ್ತರ ಕರ್ನಾಟಕದಲ್ಲಿರುವ ಕೆಲವು ಜಿಲ್ಲೆಗಳು ಪ್ರವಾಹ ಭೀತಿಯಿಂದ ಜನಜೀವನ ಅಧೋಗತಿಗೆ ಹೋಗಿದೆ. ಜಾನುವಾರುಗಳಿಗೆ ಮೇವು ಇಲ್ಲ. ಜಿಲ್ಲಾಡಳಿತ ಜನರಿಗೆ ಮತ್ತು ಜಾನುವಾರುಗಳಿಗೆ ಸೂಕ್ತ ವ್ಯವಸ್ಥೆ ಮಾಡುವ ಅವಶ್ಯಕತೆ ತುಂಬಾ ಇದೆ. ಅಥಣಿ ತಾಲೂಕ ಮತ್ತು ಜಮಖಂಡಿ ತಾಲೂಕಿನ ಕೃಷ್ಣಾ ನದಿ ದಡದಲ್ಲಿರುವ ಜನರಿಗೆ ಪ್ರವಾಹ ಭೀತಿ ಎದುರಾಗಿದ್ದು, ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ನೀರಿನ ಪ್ರಮಾಣದ ಮಟ್ಟ ಈಗಾಗಲೇ ಕೆಲವು ರಸ್ತೆಗಳು ಸ್ಥಗಿತಗೊಂಡಿದ್ದು, ಕೃಷ್ಣಾ ನದಿ ದಡದಲ್ಲಿರುವ ಜನರಿಗೆ ಜನ ಜಾನುವಾರುಗಳನ್ನು ತೆಗೆದುಕೊಂಡು ಪುನರ್ವಸತಿ ಕೇಂದ್ರಕ್ಕೆ ಹೋಗುವಂತೆ ಅಧಿಕಾರಿಗಳು ಸೂಚಿಸಿದ್ದಾರೆ. ನಿಪ್ಪಾಣಿ ಮತ್ತು ಕಾಗಲ್ ನಡುವೆ ಹೈವೇ ಮಧ್ಯ ಧಾರಾಕಾರ ಮಳೆಯಿಂದಾಗಿ ವಾಹನ ಸವಾರರು ಪರದಾಡುವಂತಾಗಿದೆ. ಗೋಕಾಕ್ ತಾಲೂಕಿನ ಲೋಳ್ಸೂರ್ ಸೇತುವೆ ಜಲಾವೃತಗೊಂಡಿದ್ದು, ಇನ್ನೂ ಹಲವು ಕಡೆ ರಬಕವಿಯಿಂದ ಮಿರಜ್ ಹೋಗುವ ಕುಡಚಿ ಸಂಪರ್ಕ ಸೇತುವೆ ಮತ್ತು ನಂದಗಾಂವ್, ಡವಳೇಶ್ವರ್, ಅವರಾದಿ, ಯಾದವಾಡ್, ಘಟಪ್ರಭಾ ನದಿಗಳಿಗೆ ಅಡ್ಡಲಾಗಿ ಕಟ್ಟಿರುವ ಸೇತುವೆಗಳು ಜಲಾವೃತಗೊಂಡಿದ್ದು, ರಸ್ತೆಗಳು ಸ್ಥಗಿತಗೊಂಡಿವೆ. ಕೃಷ್ಣಾ ನದಿ ಮತ್ತು ಘಟಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿರೋದ್ರಿಂದ ಇನ್ನೂ ಕೆಲವು ಸೇತುವೆಗಳು ಜಲಾವೃತಗೊಳ್ಳುವುದೆಂದು ಅಧಿಕಾರಿಗಳು ವರದಿ ನೀಡಿದ್ದಾರೆ. ವರದಿ ರವಿ ದೊಡ್ವಾಡ್, JBTV News.